ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. 2025ನೇ ವರ್ಷದ ಭಾರತೀಯ ಕ್ರಿಕೆಟ್ನ ಒಂದು ಸುವರ್ಣ ಯುಗದ ಅಂತ್ಯಕ್ಕೆ ಸಾಕ್ಷಿಯಾಗಿದೆ. ಇದು ಒಂದು ರೀತಿಯಲ್ಲಿ ಬೇಸರದ ಸಂಗತಿಯೂ ಹೌದು, ಭಾರತೀಯ ಕ್ರಿಕೆಟ್ಗೆ ನಷ್ಟವೂ ಹೌದು. ದಶಕಗಳ ಕಾಲ ಮೈದಾನದಲ್ಲಿ ಅಬ್ಬರಿಸಿದ ದಿಗ್ಗಜ ಆಟಗಾರರು ಒಬ್ಬೊಬ್ಬರಾಗಿ ನಿವೃತ್ತಿ ಘೋಷಿಸುವ ಮೂಲಕ ಯುವ ಪೀಳಿಗೆಗೆ ಹಾದಿ ಮಾಡಿಕೊಟ್ಟಿದ್ದಾರೆ. ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. 2025ನೇ ಇಸ್ವಿಯಲ್ಲಿ ಕ್ರಿಕೆಟ್ ಆಟಗಾರರು ತಮ್ಮ ಕ್ರಿಕೆಟ್ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಆ ಪಟ್ಟಿಯಲ್ಲಿ ಎಲ್ಲರಿಗಿಂತ ದೊಡ್ಡ ಆಘಾತ ನೀಡಿದ್ದು ViratKohli ಮತ್ತು RohitSharma ಅವರ ನಿರ್ಧಾರ. ಅದಾಗಲೇ T20 ಕ್ರಿಕೆಟ್ನಿಂದ ಹಿಂದೆ ಸರಿದಿದ್ದ ಈ ಇಬ್ಬರು ದಿಗ್ಗಜರು ಈ ವರ್ಷ ಟೆಸ್ಟ್ ಕ್ರಿಕೆಟ್ಗೂ ವಿದಾಯ ಹೇಳುವ ಮೂಲಕ ಸುದೀರ್ಘ ಮಾದರಿಯ ಕ್ರಿಕೆಟ್ನಲ್ಲಿ ತಮ್ಮ ಪಯಣವನ್ನ ಮುಕ್ತಾಯಗೊಳಿಸಿದ್ರು. ಇದು ಭಾರತೀಯ ಟೆಸ್ಟ್ ಕ್ರಿಕೆಟ್ಗೆ ತುಂಬಲಾರದ ನಷ್ಟವಾಗಿತ್ತು. ಅದರಲ್ಲೂ ಕೊಹ್ಲಿ ಇನ್ನೂ 3-4 ವರ್ಷ TestCricket ಆಡುವ ಎಲ್ಲಾ ಕ್ಷಮತೆಯನ್ನ ಹೊಂದಿದ್ರು. ಆದ್ರೆ ಭಾರತ ತಂಡದ ಕೋಚ್ ಗಂಭೀರ್ ಅವರ ರಾಜಕೀಯಕ್ಕೆ ಇವರ TestCricket ಜೀವನ ಬಲಿಯಾಗಿದ್ದು ದುರಂತ. ಕಳೆದ ದಕ್ಷಿಣ ಆಫ್ರಿಕಾ ವಿರುದ್ಧದ ಸರಣಿಯಲ್ಲಿ ಭಾರತ ನೀಡಿದ ಕಳಪೆ ಪ್ರದರ್ಶನ ಕೊಹ್ಲಿ ಹಾಗೂ ರೋಹಿತ್ ಅವರ ಅನುಪಸ್ಥಿತಿಗೆ ದೊಡ್ಡ ಸಾಕ್ಷಿಯೂ ಆಗಿತ್ತು. ಇನ್ನು ಬ್ಯಾಟಿಂಗ್ ವಿಭಾಗದಲ್ಲಿ ಭಾರತದ ಗೋಡೆಯಂತಿದ್ದ CheteshwarPujara ಅವರು ಆಗಸ್ಟ್ನಲ್ಲಿ ಎಲ್ಲ ಸ್ವರೂಪದ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದು ಟೆಸ್ಟ್ ತಂಡದ ಮಧ್ಯಮ ಕ್ರಮಾಂಕದಲ್ಲಿ ದೊಡ್ಡ ಶೂನ್ಯವನ್ನ ಸೃಷ್ಟಿಸಿದೆ. ಇದೇ ಹಾದಿಯಲ್ಲಿ ಪಶ್ಚಿಮ ಬಂಗಾಳದ ಅನುಭವಿ ವಿಕೆಟ್ ಕೀಪರ್ ವೃದ್ಧಿಮಾನ್ ಸಾಹಾ ಅವರು ದೇಶೀಯ ಆವೃತ್ತಿಯ ಆರಂಭದಲ್ಲಿ ತಮ್ಮ ನಿರ್ಧಾರವನ್ನ ಪ್ರಕಟಿಸಿದ್ರು. ಬೌಲಿಂಗ್ ವಿಭಾಗದಲ್ಲಿ ಜಾರ್ಖಂಡ್ನ ವೇಗಿ ವರುಣ್ ಆರನ್ ವರ್ಷದ ಆರಂಭದಲ್ಲೇ ವಿದಾಯ ಹೇಳಿದ್ರೆ, IPL ಮತ್ತು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮಿಂಚಿದ ಸ್ಪಿನ್ನರ್ಗಳಾದ ಅಮಿತ್ ಮಿಶ್ರಾ ಮತ್ತು ಪಿಯೂಷ್ ಚಾವ್ಲಾ ಕೂಡ ತಮ್ಮ ವೃತ್ತಿ ಜೀವನಕ್ಕೆ ಅಂತಿಮ ತೆರೆ ಎಳೆದಿದ್ದಾರೆ. ಹಿಮಾಚಲ ಪ್ರದೇಶದ ಆಲ್ರೌಂಡರ್ ರಿಷಿ ಧವನ್ ಮತ್ತು ಕರ್ನಾಟಕದ ಪ್ರತಿಭಾನ್ವಿತ ಆಟಗಾರ ಕೃಷ್ಣಪ್ಪ ಗೌತಮ್ ಅವರು ಕೂಡ ಅಂತಾರಾಷ್ಟ್ರೀಯ ಹಾಗೂ ದೇಶೀಯ ಕ್ರಿಕೆಟ್ನಿಂದ ನಿವೃತ್ತರಾಗಿದ್ದಾರೆ. ಈ ಬದಲಾವಣೆಗಳನ್ನ ಗಮನಿಸಿದಾಗ ಭಾರತೀಯ ಕ್ರಿಕೆಟ್ ಈಗ ಸಂಪೂರ್ಣವಾಗಿ ಯುವ ಆಟಗಾರರ ಹೆಗಲ ಮೇಲೆ ನಿಂತಿದೆ ಎಂದು ಹೇಳಬಹುದು. ವಿರಾಟ್, ರೋಹಿತ್ ಮತ್ತು ಪೂಜಾರ್ ಅವರಂತಹ ಹಿರಿಯರ ಅನುಪಸ್ಥಿತಿಯಲ್ಲಿ ಯುವ ಆಟಗಾರರು ತಂಡದ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸ್ತಾರೆ ಎಂಬುದನ್ನ ಈಗ ಕುತೂಹಲದ ವಿಷಯವಾಗಿದೆ. ಇದು ಕೇವಲ ನಿವೃತ್ತಿಯ ಪಟ್ಟಿಯಲ್ಲ, ಬದಲಿಗೆ ಭಾರತೀಯ ಕ್ರಿಕೆಟ್ನ ಹೊಸ ದಿಕ್ಕಿನಲ್ಲಿ ಸಾಗ್ತಾ ಇರುವ ಮುನ್ಸೂಚನೆಯಾಗಿದೆ. ಬಹುತೇಕ ನಿವೃತ್ತಿಯಾದ ಆಟಗಾರರು ಒಂದು ರೀತಿಯಲ್ಲಿ ಅತೃಪ್ತಿಯಿಂದಲೇ ವಿದಾಯ ಹೇಳಿದ್ದು ಮಾತ್ರ ನಿಜಕ್ಕೂ ವಿಪರ್ಯಾಸ. ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.